ಹೊಳಲ್ಕೆರೆ ಪಟ್ಟಣದ ಅಕ್ಕಸ ಮಸೀದಿ ಮುಂಭಾಗದಲ್ಲಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಎಪಿಜೆ ಅಬ್ದುಲ್ ಕಲಾಂ ಟ್ರಸ್ಟ್ ವತಿಯಿಂದ 4ನೇ ವರ್ಷದ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಮಾತನಾಡಿದ ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪನವರು, ರಕ್ತದಾನವು ಮಹಾದಾನವಾಗಿದೆ. ಇದು ಹಲವು ಜೀವಗಳನ್ನು ಉಳಿಸುವ ಶಕ್ತಿಯನ್ನು ಹೊಂದಿದೆ. ಎಪಿಜೆ ಅಬ್ದುಲ್ ಕಲಾಂ ಟ್ರಸ್ಟ್ ಈ ರೀತಿಯ ಉದಾತ್ತ ಕಾರ್ಯವನ್ನು ನಡೆಸಿಕೊಂಡು ಬರುತ್ತಿರುವುದು ತುಂಬಾ ಸಂತೋಷಕರವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇಲಿಯಾಸ್ ಖಾನ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಹೊಳಲ್ಕೆರೆ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಏಡ್ಸ್ ತಡೆಗಟ್ಟುವ ಕಿರು ನಾಟಕವನ್ನು ಪ್ರದರ್ಶಿಸಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದರು.
ಎಲ್ಲದಕ್ಕಿಂತ ಪವಿತ್ರವಾದಂಥ ದಾನ ರಕ್ತದಾನ. ಯಾವುದೋ ಜಾಗದಲ್ಲಿ ಅನಿವಾರ್ಯವಾದಂಥ ಆಕ್ಸಿಡೆಂಟ್ ಇರ್ಬೋದು, ಪ್ರಾಣ ಹೋಗ್ತಕ್ಕಂಥ ಸಂದರ್ಭದಲ್ಲಿ ರಕ್ತ ಕೊಟ್ಟು ಪ್ರಾಣ ಉಳಿಸ್ತಕ್ಕಂಥ ಕೆಲಸ ಅತ್ಯುತ್ತಮವಾದಂಥ ದಾನ. ಇವತ್ತು ಬಹಳಷ್ಟು ಜನ ರಕ್ತವನ್ನು ದಾನ ಮಾಡಿದ್ದಾರೆ. ಈ ರಕ್ತ ಯಾವುದೋ ಒಂದು ಜಾತಿ ಹೆಸರಿನ ಮೇಲೆ ಹೋಗಲ್ಲ. ಯಾರಿಗೆ ಆಪತ್ತು ಕಾಲದಲ್ಲಿ ಪ್ರಾಣ ಉಳಿಸ್ತಕ್ಕಂಥ ಸಂದರ್ಭ ಬರುತ್ತೆ, ಆ ಸಂದರ್ಭದಲ್ಲಿ ಈ ರಕ್ತ ಹೋಗಿ ಅವನ ಪ್ರಾಣ ಉಳಿಸುತ್ತೆ. ಅಂದ್ರೆ ಇದು ಜಾತಿ ಬಂತ, ಇಲ್ಲಿ ಯಾವ ಜಾತಿನೂ ಬರೋದಿಲ್ಲ. ಅಂತ ಅತ್ಯುತ್ತಮವಾದಂಥ ಶಿಬಿರವನ್ನ ನಮ್ಮ ಪುರಸಭೆಯ ಹಬೀಬ್ ಅವರು ಮತ್ತು ಅವರೆಲ್ಲ ಸಂಗಡಿಗರು ಪವಿತ್ರವಾದಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನೋಡಿ ನನಗೆ ಬಹಳ ಸಂತೋಷ ಆಗಿದೆ. ಮೊನ್ನೆ ದಿವಸ ಒಂದು ಶಾದಿ ಮಹಲ್ ಕಟ್ಟಿಸೋಂಥ ಜಾಗದಲ್ಲಿ ಅಲ್ಲಿ ಹೋಗಿದ್ದೆ. ಸುಮಾರು 3.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಇಲ್ಲದಂಥ ಒಂದು ಶಾದಿ ಮಹಲನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ.
ಮುಖ್ಯ ಅತಿಥಿಗಳಾಗಿ ಬ್ರಹ್ಮಕುಮಾರಿ ಸುಮಿತ್ರಕ್ಕ, ಕಲಂದರ್ ಖಾನ್, ಡಿಎಸ್ಎಸ್ ರಾಜ್ಯ ಸಂಚಾಲಕರಾದ ಪಾಂಡುರಂಗಸ್ವಾಮಿ, ಪುರಸಭೆ ಮಾಜಿ ಸದಸ್ಯರಾದ ಅಬೀಬ್, ಪುರಸಭೆ ಸದಸ್ಯರಾದ ಸಯಾದ್ ಸಜಿಲ್, ಆರ್ಎ ಅಶೋಕ್, ಮುರುಗೇಶ್ ಹಾಗೂ ಎಪಿಜೆ ಅಬ್ದುಲ್ ಕಲಾಂ ಟ್ರಸ್ಟ್ನ ಸರ್ವ ಸದಸ್ಯರು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ್ದರು.